ಜೈ ಜೈ ಶ್ರೀರಾಮ್! ಅಯೋಧ್ಯ ನಗರಿ ರಾಜಾ ರಾಮಚಂದ್ರ ಕಿ! ಅಯೋಧ್ಯ ನಗರಿ ರಾಜಾ ರಾಮಚಂದ್ರ ಕಿ!
ವೀಕ್ಷಕರೇ ನಮಸ್ಕಾರ. ನಾವಿವತ್ತಿನ ದಿನ ಬೀದರ್ ಜಿಲ್ಲೆ ಹುಮನಾಬಾದ್ ನಗರ ಪಟ್ಟಣದಲ್ಲಿದ್ದೀವಿ. ವಿಶೇಷವಾಗಿ ಏನಪ್ಪ ಅಂದರೆ ಒಂದು ಹುಮನಾಬಾದ್ ನಗರ ಪಟ್ಟಣದಲ್ಲಿ ಬಾಲಾಜಿ ಮಂದಿರ ಅಂತೇಳಿ ವಿಶೇಷವಾಗಿ ಒಂದು ಮುಖ್ಯವಾಗಿ ಹುಮನಾಬಾದ್ ನಗರ ಪಟ್ಟಣದಲ್ಲಿ ಮುಖ್ಯವಾದಂತಿದೆ. ಇಲ್ಲಿ ರಾಮನ ಪ್ರತಿಷ್ಠಾನ ಏನು ಅಯೋಧ್ಯೆಯಲ್ಲಿ ನಡೀತಾ ಇದೆ, ಅದರ ಪ್ರಯುಕ್ತವಾಗಿ ಇಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ಏನಪ್ಪ ಅಂದರೆ ರಾಮ ಭಕ್ತರು ನಾಳೆಯಿಂದ ಏನಪ್ಪ ಅಂದರೆ ಒಂದು ಬೆಳಗಿನ ಜಾವ ಪೂಜೆ, ಹೋಮ, ಹವನ ಮತ್ತು ಮಂಗಳಾರತಿ, ಮಹಾಪ್ರಸಾದ, ಭಜನೆ ಮುಂತಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ. 500 ವರ್ಷಗಳ ಇತಿಹಾಸ ಹೊಂದಿದ ಅಯೋಧ್ಯೆ ರಾಮ ಮಂದಿರ ಹೋರಾಟದ ಪ್ರತಿಫಲವಾಗಿ ಅಯೋಧ್ಯೆ ರಾಮ ಮಂದಿರ ಜನ್ಮಭೂಮಿಯಲ್ಲಿ ಏನು ರಾಮನ ಪ್ರತಿ ಏನು ರಾಷ್ಟ್ರ ಮಂದಿರ ನಿರ್ಮಾಣವಾಗ್ತಾ ಇದೆ.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಅದರ ಪ್ರತಿ ನಮ್ಮ ಹುಮ್ನಾಬಾದ್ ಜಯಶಿವನಗರದಲ್ಲಿ ಕೂಡ ಬಾಲಾಜಿ ಮಂದಿರ್ ಸೇವಾ ಟ್ರಸ್ಟ್ ವತಿಯಿಂದ ವಿವಿಧ ಕಾರ್ಯಕ್ರಮಗಳು, ಏನು ಕಾರ್ಯಕ್ರಮಗಳಲ್ಲಿ ಅಯೋಧ್ಯೆ ರಾಮ ಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ, ಅದೇ ಸ್ವರೂಪದಲ್ಲಿ ಏನದ ಅಂದ್ರೆ ಈ ನಗರದಲ್ಲಿ ಬಾಲಾಜಿ ಮಂದಿರ್ ಸೇವಾ ಟ್ರಸ್ಟ್ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಬೆಳಗ್ಗೆ 10:15ಕ್ಕೆ ಹೋಮ ಹವನ ಪ್ರಾರಂಭವಾಗುತ್ತು. ಸುಮಾರು 1.5 ತಾಸುಗಳ ಕಾಲ ನಡೆಯಲಿದ್ದು 11:45ಕ್ಕೆ ಹೋಮ ಹವನ ಮುಕ್ತಾಯವಾಗುತ್ತದೆ. ಆನಂತರ 11:45ಕ್ಕೆ ರುದ್ರಾಭಿಷೇಕ, ಮಹಾರುದ್ರಾಭಿಷೇಕ ಪ್ರಾರಂಭಗೊಂಡು 12:30ರವರೆಗೆ ಏನಂದ್ರೆ ಮಹಾರುದ್ರಾಭಿಷೇಕ. ಅಲ್ಲಿ ರಾಮ ಮಂದಿರದಲ್ಲಿ ಏನು ಪ್ರಾಣ ಪ್ರತಿಷ್ಠಾಪನಾ, ರಾಮಲಲ್ಲಾನ ಏನು ಪ್ರಾಣ ಪ್ರತಿಷ್ಠಾಪನಾ ಏನು ಸಮಯ ಅದ 12:30ರಿಂದ 12:39ರವರೆಗೆ, ಅದೇ ಸಮಯದಲ್ಲಿ ಮಹಾಮಂಗಳಾರತಿ ಏನದಂದ್ರೆ ಹಮ್ಮಿಕೊಳ್ಳಲಾಗಿದೆ. ಆನಂತರ ಮಹಾಪ್ರಸಾದ, ಸಾಯಂಕಾಲ ಅಲ್ಲಿನೇನು ರಾಮ ಜನ್ಮಭೂಮಿದಲ್ಲಿ ಏನು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಏನು ಕರೆ ಕೊಟ್ಟರ, ಮನೆ ಮನೆಯಲ್ಲಿ ದೀಪಾವಳಿ ಹೆಂಗೆ ಆಚರಿಸಿ ದೀಪ ಪ್ರಜ್ವಲಿಸಿ ರಾಮಜ್ಯೋತಿ ಹಚ್ಚಿ ಅಂತೇನು ಕರೆ ಕೊಟ್ಟರ, ಅದೇ ಸ್ವರೂಪದಲ್ಲಿ ನಾವೇನದ ಅಂದ್ರೆ ಇಲ್ಲಿ ಬಾಲಾಜಿ ಮಂದಿರದಲ್ಲಿ ಸುಮಾರು 2001 ದೀಪ ಪ್ರಜ್ವಲಿಸಿ ಇಲ್ಲಿಂದ ಸಾಯಂಕಾಲ 6 ಗಂಟೆವರೆಗೆ ಇಲ್ಲಿ ಬಾಲಾಜಿ ಮಂದಿರ ಇದು ಬಸವೇಶ್ವರ ಚೌಕ್ ಹತ್ತಿರವರೆಗೆ ಭಜನೆ ಮೂಲಕ ಅಂದರೆ ಚಳ್ಳಂ ಮೂಲಕ ಒಂದು ಪಲ್ಲಕ್ಕಿ ಉತ್ಸವ ಮಾಡಿ ಅಲ್ಲಿಂದ ವಾಪಸ್ ತೆಗೆದುಕೊಂಡು ನಂತರ ರಾತ್ರಿ ಏನದ ಅಂದ್ರೆ 9ರಿಂದ 11ರವರೆಗೆ ಇಲ್ಲಿ ಮಂದಿರದಲ್ಲಿ ಭಜನೆ ಕಾರ್ಯಕ್ರಮ ಹೊಳ್ಳಲಾಗಿದೆ. ಅದರ ಪ್ರತಿಫಲವಾಗಿ ನಗರದ ಎಲ್ಲರೂ ಯಾರ್ಯಾರು ತಮ್ಮ ತಮ್ಮ ಓಣಿಯಲ್ಲಿ ಕಾರ್ಯಕ್ರಮ ಮಾಡ್ಕೊಂಡಿದ್ದೀರಿ ಅವರು ಮಧ್ಯಾಹ್ನ ಅಲ್ಲಿ ಕಾರ್ಯಕ್ರಮ ಮಾಡ್ಕೊರಿ, ರಾತ್ರಿ ಇಲ್ಲಿ ದೀಪೋತ್ಸವಕ್ಕೆ ಬನ್ನಿ. ಎಲ್ಲ ತಾಯಂದಿರು ಮತ್ತೇನಂದ್ರೆ ಅಣ್ಣ ತಮ್ಮಂದಿರು ಬೆಳಗ್ಗೆ ಹೋಮ ಹವನ ಕಾರ್ಯಕ್ರಮ ಮತ್ತು ಮಹಾಮಂಗಳಾರತಿ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದು ಮಹಾಪ್ರಸಾದ ಸ್ವೀಕರಿಸ್ಬೇಕಂದೇನು ಬಾಲಾಜಿ ಮಂದಿರ ಸೇವಾ ಟ್ರಸ್ಟ್ ವತಿಯಿಂದ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್. ಅಯೋಧ್ಯ ನಗರಿ ರಾಜಾ ರಾಮಚಂದ್ರ ಕಿ, ಅಯೋಧ್ಯ ನಗರಿ ರಾಜಾ ರಾಮಚಂದ್ರ ಕಿ, ರಾಮ ಲಕ್ಷ್ಮಣ ಜಾನಕಿ, ರಾಮ ಲಕ್ಷ್ಮಣ ಜಾನಕಿ, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
TVS ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ. ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.